Hi, welcome back to my channel. ಇವತ್ತು ನಾನೊಂದು ಸ್ಪೆಷಲಾಗಿ ಪೈನಾಪಲ್ ಗೊಜ್ಜು ಮಾಡ್ತಾಯಿದ್ದೇನೆ. ಅಂಗಡಿಯಲ್ಲಿ ಒಂದು ಫ್ರೆಶ್ಶಾಗಿ ಪೈನಾಪಲ್ ಸಿಕ್ತು, ತುಂಬ ಸಿಹಿ ಇದೆ ಅಂತ ಹೇಳಿದರು. ಹಾಗೆ 1 kg ಆಗ್ಬೋದು ಒಂದು ಪೈನಾಪಲ್ ತಗೊಂಡೆ. ಇವತ್ತು ಇದನ್ನು ಗೊಜ್ಜು ಮಾಡುವ ಅಂತ ಇದ್ದೇನೆ. ಬನ್ನಿ, ಹೇಗೆ ಮಾಡೋದಂತ ತೋರಿಸಿಕೊಡ್ತೇನೆ. ಈ ಪೈನಾಪಲನ್ನು ಫಸ್ಟಿಗೆ ಚೆನ್ನಾಗಿ ಕೊಯ್ದುಕೊಳ್ಬೇಕು. ಕೊಯ್ದು ಇದನ್ನೆಲ್ಲ ಬಿಡಿಸ್ಕೊಳ್ಬೇಕು. ಇದನ್ನು ಸ್ವಲ್ಪ ನಾನು ಜಾಸ್ತಿಯಾಗಿ ಕೆತ್ತಿ ತೆಗಿತಾ ಇದ್ದೇನೆ, ಯಾಕಂತ ಹೇಳಿದರೆ ಅದು ಅದರ ಬೀಜ ಬೀಜ ಥರ ಉಂಟಲ್ಲ, ಅದನ್ನೆಲ್ಲ ಕಣ್ಣನ್ನೆಲ್ಲ ತೆಗಿಬೇಕು. ಇಲ್ಲದಿದ್ದರೆ ಅದು ತಿನ್ನುವಾಗ ಬಾಯಿಗೆ ಸಿಕ್ಕಿದರೆ ಚೆಂದ ಆಗೋದಿಲ್ಲ. ಮತ್ತು ಮಕ್ಕಳೆಲ್ಲ ಇದ್ದರೆ ಅವರಿಗೆ ಕೂಡ ಇಷ್ಟ ಆಗೋದಿಲ್ಲ. ಇದನ್ನು ಚೆನ್ನಾಗಿ ತೆಗೆದು ಚೆನ್ನಾಗಿ ನೀಟಾಗಿ ಕಟ್ ಮಾಡ್ಕೊಳ್ಬೇಕು. ನಾನು ಸಣ್ಣದಾಗಿ ಕಟ್ ಮಾಡ್ಕೊಳ್ತೇನೆ, ದೊಡ್ಡದಾಗಿ ಅಷ್ಟೊಂದು ಚೆನ್ನಾಗಿ ಆಗೋದಿಲ್ಲ. ಯಾಕಂದರೆ ಕೆಲವೊಂದು ಸರಿ ಹುಳಿ ಇರ್ತದೆ, ಸಿಹಿ ಇರ್ತದೆ, ಗೊತ್ತಿರೋದಿಲ್ಲ ಅದು ಕಟ್ ಮಾಡುವಾಗ ನೋಡಿಕೊಂಡು ಕಟ್ ಮಾಡಿದ್ರೆ. ಇದು ಸ್ವಲ್ಪ ಸಿಹಿ ಇದೆ, ಅಷ್ಟೇನು ಹುಳಿ ಇಲ್ಲ. ಅದಕ್ಕೆ ನಾನು ಸಣ್ಣದಾಗಿ ಕಟ್ ಮಾಡಿಕೊಂಡು, ಈಗ ಕಟ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕಿಕೊಂಡು ಇದಕ್ಕೆ ನಾನು ಹುಣಸೆಹಣ್ಣಿನ ರಸ ಸ್ವಲ್ಪ, ಬೆಲ್ಲ, ಉಪ್ಪು ಹಾಕಿ ಇದನ್ನು ಬೇಯಲಿಕ್ಕೆ ಇಡ್ತೇನೆ. ಒಂದು 10 ನಿಮಿಷ ಬೇಕು ಬೇಯಲಿಕ್ಕೆ, ಜಾಸ್ತಿ ಹೊತ್ತೇನು ಬೇಡ. ಚೆನ್ನಾಗಿ ಫಸ್ಟಿಗೆ ಬೇಯಿಸ್ಕೊಳ್ತೇನೆ ಒಂದು ಮುಕ್ಕಾಲು ಭಾಗದಷ್ಟು. ಈಗ ಇದಕ್ಕೆ ಮಸಾಲೆ ರೆಡಿ ಮಾಡ್ತಾ ಇದ್ದೇನೆ. ಬ್ಯಾಡಗಿ ಮೆಣಸು ಒಂದು 8 ತಗೊಂಡಿದ್ದೀನಿ, ಜೀರಿಗೆ, ಸಾಸಿವೆ, ಮೆಂತೆ, ಉದ್ದಿನಬೇಳೆ, ಕರಿಬೇವಿನೆಲೆ ಒಂದು 7-8, ಮತ್ತು ಕೊಬ್ಬರಿ ತುರಿ ಹಾಕ್ತೇನೆ. ಇದಕ್ಕೆ ನಾನು ಹಸಿ ಕಾಯಿ ಹಾಕೋದಿಲ್ಲ, ಕೊಬ್ಬರಿಯನ್ನು ಹಾಕೋದು. ಒಣಗಿದೆ, ಡ್ರೈ ಆಗಿದೆ ಅಂತ ಕೊಬ್ಬರಿ ಇದೆ, ಅದನ್ನು ಅದೇ ಚೆಂದ ಟೇಸ್ಟ್ ಕೊಡೋದು. ಇದಕ್ಕೆ ಕೊಬ್ಬರಿಯನ್ನು ಚೆನ್ನಾಗಿ ತುರಿದುಕೊಳ್ಬೇಕು. ಸ್ವಲ್ಪ ತುರಿದುಕೊಳ್ಳಿಕ್ಕೆ ಗಟ್ಟಿ ಅಂತ ಅನಿಸ್ಬೋದು ಕೆಲವರಿಗೆ, ಈ ಥರ ಇದ್ದರೆ ಇದರಲ್ಲಿ ತುರಿದುಕೊಂಡ್ರೆ ಆಯಿತು. ಈಗ ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿ ಒಂದು ಬಾಣಲೆ ಬಿಸಿ ಆಗಲಿಕ್ಕೆ ಇಟ್ಟಿದ್ದೀನಿ. ಬಿಸಿ ಆದಾಗ ಮೆಂತೆಕಾಳು, ಉದ್ದಿನಕಾಳು, ಜೀರಿಗೆ, ಆಮೇಲೆ ಎಳ್ಳು, ಬಿಳಿ ಎಳ್ಳು 1 ಚಮಚ, ಆಮೇಲೆ ಕರಿ ಲೀವ್ಸ್ ಒಂದು 10 ಹಾಕ್ಕೊಂಡಿದ್ದೀನಿ, ಒಂದು 8 ಬ್ಯಾಡಗಿ. ಬ್ಯಾಡಗಿ ಸ್ವಲ್ಪ ಖಾರ ಇದೆ. ಇದು ಚೆನ್ನಾಗಿ ಎಣ್ಣೆಯಲ್ಲಿ, ಕೊಬ್ಬರಿ ಎಣ್ಣೆಯಲ್ಲಿ ಹುರ್ಕೊಳ್ಬೇಕು, ತೆಂಗಿನ ಎಣ್ಣೆಯಲ್ಲಿ. ಮತ್ತು ಇದಕ್ಕೆ ಇದು ತುರಿದುಕೊಂಡಿರುವಂಥ ಕೊಬ್ಬರಿಯನ್ನು ಕೂಡ ಹಾಕಿ ಚೆನ್ನಾಗಿ ತುರ್ಕೊಂಡು ಹುರ್ಕೊಳ್ಬೇಕು. ಹುರ್ಕೊಂಡ ನಂತರ ಇದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟು ಮತ್ತು ಮಿಕ್ಸಿಯಲ್ಲಿ ಹಾಕಿ ರುಬ್ಬಿಕೊಳ್ಬೇಕು. ಫಸ್ಟಿಗೆ ಸ್ವಲ್ಪ ನೀರು ಹಾಕಿ ರುಬ್ಬಿಕೊಂಡ್ರೆ ಆಯಿತು, ಇಲ್ಲದ್ರೆ ನೀರು ಹಾಕದೇ ಸ್ವಲ್ಪ ರುಬ್ಬಿಕೊಳ್ಬೇಕು. ನಾನು ನೀರು ಹಾಕದೇ ಫಸ್ಟಿಗೆ ರುಬ್ಬಿಕೊಳ್ತೇನೆ. ಕೆಲವರು ಮಿಕ್ಸಿಯಲ್ಲಿ ಅದು ಹಾಲಾಗ್ತದಲ್ಲ, ಬೇಗ ಗ್ರೈಂಡ್ ಮಾಡಲಿಕ್ಕಾಗೋದು, ಅದಕ್ಕೆ ನೀರು ಹಾಕಿ ರುಬ್ಬಿಕೊಳ್ಳಿ ಅಂಥದ್ದು ಏನಾದಿದ್ದರೆ. ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೇನೆ. ಈಗ ನೋಡ್ಬೋದು ಯಾವ ಥರ ಪೇಸ್ಟ್ ಮಾಡ್ಕೊಂಡು ಈ ಥರನೇ ಆಗಬೇಕು. ಇದರ ಪರಿಮಳ ತುಂಬ ಚೆಂದ ಬರ್ತದೆ, ಯಾಕಂದರೆ ಎಳ್ಳು, ಮೆಂತೆ, ಆಮೇಲೆ ಉದ್ದಿನಬೇಳೆ ಎಲ್ಲ ಫ್ರೈ ಮಾಡಿದ್ದೆಲ್ಲ. ಇದಕ್ಕೆ ಮತ್ತು ಇದೆಲ್ಲ ಕೊತ್ತಂಬರಿ ಕಾಳು, ಈರುಳ್ಳಿ ಬೆಲೆ ಎಲ್ಲ ಹಾಕಲಿಲ್ಲ ನಾನು, ಬರೀ ಹಾಗೆ ಚೆಂದ ಆಗ್ತದೆ. ಈ ಮದುವೆ ಮನೆಯಲ್ಲೆಲ್ಲ ಮಾಡ್ತಾರಲ್ಲ ಹಾಗೆ ಚೆಂದ ಆಗ್ತದೆ ಇದು, ಪರಿಮಳ ಪರಿಮಳ ಬರ್ತದೆ ಅದು ಸಾಂಬಾರು ಕೂಡ, ಗೊಜ್ಜು. ಈಗ ಇದು ಬೇಯಿಸಿ ಇಟ್ಕೊಂಡಿರುವಂಥ ಪೈನಾಪಲ್ ಹೋಳುಗಳಿಗೆ ಇದನ್ನು ರುಬ್ಬಿಕೊಂಡ ಪೇಸ್ಟನ್ನು ಹಾಕಿಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರಾಯಿತು. ಹೆಚ್ಚು ಕುದಿಬೇಕಂತೇನಿಲ್ಲ, ಯಾಕಂದರೆ ಎಲ್ಲ ವಸ್ತುವನ್ನು ಫ್ರೈ ಮಾಡಿ ಹಾಕಿ ರುಬ್ಬಿದ ಕಾರಣ ಜಾಸ್ತಿ ಕುದಿಬೇಕಂತಿಲ್ಲ, ಒಂದು ಕುದಿ ಬಂದರೆ ಸಾಕಾಗ್ತದೆ. ಯಾಕಂದರೆ ಇದು ಪೈನಾಪಲ್ ಮೊದಲೇ ಬೆಂದಿರ್ತದಲ್ಲ, ಜಾಸ್ತಿ ಬೆಂದರೂ ಚೆನ್ನಾಗಿರೋದಿಲ್ಲ. ಮತ್ತು ಇದು ಹುಳಿ, ಖಾರ, ಉಪ್ಪೆಲ್ಲ ಚೆನ್ನಾಗಿ ಖಡಕ್ಕಾಗಿದೆ, ತುಂಬ ಚೆನ್ನಾಗಾಗ್ತದೆ. ಈಗ ರೆಡಿ ಆಯಿತು ಗೊಜ್ಜು. ಇದಕ್ಕೆ ಒಂದು ಸಿಂಪಲ್ಲಾಗಿ ಒಂದು ಒಗ್ಗರಣೆ, ಸಾಸಿವೆ, ಒಂದು ಬೇಳೆ ಕಟ್ ಮಾಡಿ ಹಾಕ್ಕೊಂಡು ಒಂದು 10 ಕರಿಬೇವಿನ ಎಲೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ತುಪ್ಪದಲ್ಲಿ ಕೊಡ್ಬೋದು, ಎಣ್ಣೆಯಲ್ಲಿ ಕೊಡ್ಬೋದು, ಹೇಗೂ ಸಹ ಕೊಡ್ಬೋದು. ಹಾಕಿ ಒಂದು ಒಗ್ಗರಣೆ ಹಾಕಿ ಕೊಟ್ಟಿದ್ದೇನೆ. ತುಂಬ ಚೆನ್ನಾಗಾಗ್ತದೆ ಮಾತ್ರ. ಈಗೆಲ್ಲ ಈ ಸೀಸನ್, ಸಮ್ಮರ್ ಸೀಸನ್ ಎಲ್ಲ ಕಡೆ ಮದುವೆ, ಗೃಹ ಪ್ರವೇಶಗಳಲ್ಲೆಲ್ಲ ಮಾಡ್ತಾರಲ್ಲ, ಆ ಥರನೇ ಆಗ್ತದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.